ಸದ್ಯ ರಾಜಕೀಯದಲ್ಲಿ ಆಡಳಿತ ಪಕ್ಷ ಹಾಗೆ ಪ್ರತಿಪಕ್ಷಗಳ ನಡುವೆ ವಾಕ್ಸಮರದ ನಡುವೆ ಸದ್ಯಕ್ಕಂತೂ ಹಾಟ್ ಟಾಪಿಕ್ ಆಗಿರೋದು ಸಂಸದ Tejasvi Surya ಅವರ ಮದುವೆ ವಿಚಾರ. ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಸಂಸದ Tejasvi Surya ಅವರಿಗೆ ಕಂಕಣ ಭಾಗ್ಯ ಕೂಡಿ ಬಂದಿದೆ. ಈ ಮೂಲಕ most eligible bachelor, young and dynamic ಅಂತ ಗುರುತಿಸಿಕೊಂಡಿರೋ ಮೂವತ್ನಾಲ್ಕು ವರ್ಷದ Tejasvi Surya ಅವರ ಮದುವೆ ಯಾವಾಗ ಅನ್ನೋದು ಹಲವರಿಗೆ ಪ್ರಶ್ನೆ ಇತ್ತು. ಈಗ ಅದಕ್ಕೆ ಉತ್ತರ ಸಿಗೋ ದಿನ ಹತ್ತಿರ ಬರ್ತಾ ಇದೆ. ಶೀಘ್ರದಲ್ಲೇ ವೈವಾಹಿಕ ಜೀವನಕ್ಕೆ ಕಾಲಿಡೋದಕ್ಕೆ ರೆಡಿಯಾಗ್ತಾ ಇದ್ದಾರೆ ಯುವ ಸಂಸದ Tejasvi Surya ಅವರು. ರಾಜಕೀಯ ಪ್ರವೇಶಕ್ಕೂ ಮುಂಚೆ ಕಾನೂನು ಪದವಿಯನ್ನ ಪಡೆದುಕೊಂಡು ವಕೀಲಿ ವೃತ್ತಿಯನ್ನ ಅಭ್ಯಾಸ ಮಾಡ್ತಾ ಇದ್ರು. ಅದರ ಜೊತೆಗೆ ಬಿಜೆಪಿಯ ಸೋಷಿಯಲ್ ಮೀಡಿಯಾ ವಿಭಾಗದಲ್ಲಿ ಮೊದಲು ಕೆಲಸ ಮಾಡಿದ ಅನುಭವ ಕೂಡ ಅವರಿಗಿದೆ. ಇದಾದ ಮೇಲೆ ಬಿಜೆಪಿ ಪಕ್ಷದ ಪರವಾಗಿ ಮಾಧ್ಯಮಗಳಲ್ಲಿ ಚರ್ಚೆಯಲ್ಲೂ ಕೂಡ ಭಾಗಿಯಾಗ್ತಾ ಇದ್ರು. ಇದನ್ನ ರಾಜಕೀಯ ಗಣ್ಯರು ಗಮನಿಸಿದ್ರು. ನಂತರ ಇವರಿಗೆ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದಿಂದ ಟಿಕೆಟ್ ಸಿಗುತ್ತೆ. ಸಂಸದರಾಗಿ ಮೊದಲ ಬಾರಿಗೆ ಆಯ್ಕೆಯಾದರು. ಇನ್ನು ಎರಡನೇ ಅವಧಿಯಲ್ಲೂ ಕೂಡ ಇದೇ ಕ್ಷೇತ್ರದಿಂದ ಮತ್ತೆ ಸಂಸದರಾಗಿ ಆಯ್ಕೆಯಾಗಿ ಆಕ್ಟಿವ್ ರಾಜಕಾರಣಿ ಅಂತ ಗುರುತಿಸ್ಕೊಂಡಿದ್ದಾರೆ. ಈಗ ಕಂಕಣ ಭಾಗ್ಯ ಕೂಡಿ ಬರೋ ಕಾಲ ಹತ್ತಿರ ಬಂದಿದೆ. ಚೆನ್ನೈ ಮೂಲದ ಗಾಯಕಿ ಶಿವಶ್ರೀ ಸ್ಕಂದ ಪ್ರಸಾದ್ ಕುಟುಂಬದ ಜೊತೆಗೆ ವಿವಾಹದ ಮಾತುಕತೆ ನಡೀತಾ ಇದೆ ಅಂತ ಹೇಳಲಾಗ್ತಿದೆ.
ಬೇಗನೆ ಬಾರೋ.
ಸಂಸದ Tejasvi Surya ಅವರು ಚೆನ್ನೈ ಮೂಲದ ಗಾಯಕಿ ಶಿವಶ್ರೀ ಸ್ಕಂದ ಪ್ರಸಾದ್ ಅವರನ್ನ ವರಿಸಲಿದ್ದಾರಂತೆ. ನಿಮಗೆ ನೆನಪಿರಬಹುದು, ರಾಮ ಮಂದಿರ ಉದ್ಘಾಟನೆಯ ವೇಳೆ ಪೂಜಿಸಲೆಂದೇ ಹೂಗಳ ತಂದೆ ಹಾಡಿನ ಮೂಲಕ ಪ್ರಧಾನಿ ನರೇಂದ್ರ ಮೋದಿ ಅವರ ಮೆಚ್ಚುಗೆಗೆ ಶಿವಶ್ರೀ ಸ್ಕಂದ ಪ್ರಸಾದ್ ಪಾತ್ರರಾಗಿದ್ರು.
ಪೂಜಿಸಲೆಂದೇ ಹೂಗಳ ತಂದೆ.
ಸದ್ಯ Tejasvi Surya ಮತ್ತು ಶಿವಶ್ರೀ ಸ್ಕಂದ ಪ್ರಸಾದ್ ಕುಟುಂಬದ ನಡುವೆ ವಿವಾಹದ ವಿಚಾರವಾಗಿ ಒಂದಿಷ್ಟು ಮಾತುಕತೆ ಕೂಡ ನಡೆದಿದೆ. ಮಾಹಿತಿ ಪ್ರಕಾರ Tejasvi Surya ಹಾಗೆ ಶಿವಶ್ರೀ ಸ್ಕಂದ ಪ್ರಸಾದ್ ಅವರ ಮದುವೆ ಮಾರ್ಚ್ ನಾಲ್ಕನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ನಿಗದಿಯಾಗಿದೆ ಅಂತ ಹೇಳಲಾಗ್ತಾ ಇದೆ. ಅಧಿಕೃತವಾಗಿ ಇದ್ರ ಬಗ್ಗೆ ಏನೇ ಹೇಳ್ಕೊಳ್ದೇ ಇದ್ರೂ ಎರಡೂ ಕುಟುಂಬಗಳು ಮದುವೆಗೆ ಒಪ್ಪಿಗೆ ಕೊಟ್ಟಿರುವುದಾಗಿ ವರದಿಯಾಗಿದೆ. ಬೆಂಗಳೂರಿನಲ್ಲೇ ಮದುವೆ ಸಮಾರಂಭಕ್ಕೆ ಸಿದ್ಧತೆಗಳು ನಡೀತಾ ಇದೆ ಅಂತಾನೂ ವರದಿ ಇದೆ. ಅಷ್ಟಕ್ಕೂ ಯುವ ಸಂಸದ Tejasvi Surya ಅವರನ್ನ ವರಿಸ್ತಾ ಇರೋ ಈ ಶಿವಶ್ರೀ ಸ್ಕಂದ ಪ್ರಸಾದ್ ಯಾರು ಅನ್ನೋದನ್ನ ನೋಡೋದಾದ್ರೆ, ಇವರು ಚೆನ್ನೈ ಮೂಲದವರು. ಗಾಯಕಿ ಮಾತ್ರ ಅಲ್ಲ, ನುರಿತ Bharatanatya ಕಲಾವಿದೆ ಕೂಡ ಹೌದು. ಇನ್ನು ಇವರು ಶಾಸ್ತ್ರ ವಿಶ್ವವಿದ್ಯಾಲಯದಿಂದ ಜೈವಿಕ ಎಂಜಿನಿಯರಿಂಗ್ನಲ್ಲಿ ಬಿಟೆಕ್ ಪದವಿಯನ್ನ ಪಡೆದುಕೊಂಡಿದ್ದಾರೆ. ಚೆನ್ನೈ ವಿಶ್ವವಿದ್ಯಾಲಯದಿಂದ ಭರತನಾಟ್ಯದಲ್ಲಿ ಎಂಎ ಹಾಗೆ ಚೆನ್ನೈನ ಸಂಸ್ಕೃತ ಕಾಲೇಜಿನಿಂದ ಸಂಸ್ಕೃತದಲ್ಲೂ ಎಂಎ ಪದವಿ ಪಡೆದುಕೊಂಡಿದ್ದಾರೆ. ಇವರು ಜನಿಸಿದ್ದು ಆಗಸ್ಟ್ ಒಂದು ಸಾವಿರದ ಒಂಬೈನೂರ ತೊಂಬತ್ತಾರು. ಜನಪ್ರಿಯ ಮೃದಂಗ ವಾದಕ ಸೀರ್ಕಾಳಿ ಜೆ ಸ್ಕಂದ ಪ್ರಸಾದ್ ಅವರ ಮಗಳು ಇವರು. ಕರ್ನಾಟಕ ಶಾಸ್ತ್ರೀಯ ಸಂಗೀತದಲ್ಲಿ ಪಳಗಿರೋ ಇವರು ಹೆಚ್ಚು ಫೇಮಸ್ ಆಗಿದ್ದು ಪ್ರಧಾನಿ ನರೇಂದ್ರ ಮೋದಿ ಅವರಿಂದ ಮೆಚ್ಚುಗೆಯನ್ನ ಗಳಿಸಿದ ಮೇಲೇನೆ. ಇದರ ಹೊರತಾಗಿ ಶಿವಶ್ರೀ ಸ್ಕಂದಪ್ರಸಾದ್ ಅವರು ಸೈಕ್ಲಿಂಗ್, ಟ್ರೆಕ್ಕಿಂಗ್ನಲ್ಲೂ ಕೂಡ ಇಂಟ್ರೆಸ್ಟ್ ಹೊಂದಿದ್ದಾರೆ. ಪೊನ್ನಿಯಿನ್ ಸೆಲ್ವನ್ ಪಾರ್ಟ್ ಟೂ ಚಿತ್ರದ ಕನ್ನಡ ಭಾಷೆಯ ಹಾಡನ್ನು ಹಾಡಿದ್ದಾರೆ. ಇನ್ನು ಅವರದ್ದೇ ಆದ ಒಂದು ಯೂಟ್ಯೂಬ್ ಚಾನೆಲ್ ಕೂಡ ಇದ್ದು ಎರಡು ಲಕ್ಷಕ್ಕೂ ಹೆಚ್ಚು ಫಾಲೋವರ್ಸ್ ಇದ್ದಾರೆ. ಹನ್ನೆರಡು ವರ್ಷದವರಿದ್ದಾಗಲೇ ಇವರು ಯೂಟ್ಯೂಬ್ ಚಾನೆಲ್ ಅನ್ನ ಶುರು ಮಾಡಿದ್ರು. ಮಣಿರತ್ನಂ ನಿರ್ದೇಶನದ ಪೊನ್ನಿಯಿನ್ ಸೆಲ್ವಂ ಪಾರ್ಟ್ ಒನ್ ಸಿನಿಮಾದಲ್ಲಿ ಮೊದಲ ಬಾರಿಗೆ ಹಿನ್ನೆಲೆ ಗಾಯಕಿಯಾಗಿದ್ರು. ಇದರಲ್ಲಿ ಎ ಆರ್ ರೆಹಮಾನ್ ಅವರ ಜೊತೆಯಲ್ಲಿ ಹಾಡನ್ನ ಹಾಡಿದ್ದಾರೆ. ಈಗ ಶಿವಶ್ರೀ ಯಾರು ಅನ್ನೋದ್ರ ಬಗ್ಗೆ ಇಂಟರ್ನೆಟ್ನಲ್ಲಿ ಸಿಕ್ಕಾಪಟ್ಟೆ ಹುಡುಕಾಟ ನಡೆದಿದೆ. ಅವರ ಹಳೆ ವಿಡಿಯೋಗಳೆಲ್ಲ ಈಗ ವೈರಲ್ ಆಗ್ತಾ ಇದೆ. ಯೂಟ್ಯೂಬ್ನಲ್ಲಿ ಎರಡು ಲಕ್ಷಕ್ಕೂ ಹೆಚ್ಚು ಫಾಲೋವರ್ಸ್ಗಳನ್ನು ಹೊಂದಿರೋ ಶಿವಶ್ರೀ ಅವರು ಆಗ್ಲೇ ಹೇಳಿದ ಹಾಗೆ Bharatanatya ಗಾಯನಗಳ ವಿಡಿಯೋಗಳನ್ನು ಶೇರ್ ಮಾಡಿಕೊಂಡಿದ್ದಾರೆ. ಅವುಗಳ ಪೈಕಿ ಕೆಲವೊಂದು ಈಗ ಟ್ರೆಂಡಿಂಗ್ನಲ್ಲಿವೆ. ಅವುಗಳಲ್ಲೊಂದು ನಿನದೇ ನೆನಪು ದಿನವೂ ಮನದಲ್ಲಿ ಹಾಡು.
ನಿನದೇ ನೆನಪು ದಿನವೂ ಮನದಲ್ಲಿ.
ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ರಿಲೀಸ್ ಆದ ಡಾಕ್ಟರ್ ರಾಜ್ಕುಮಾರ್ ಅಭಿನಯದ ರಾಜ ನನ್ನ ರಾಜ ಚಿತ್ರದ ಹಾಡನ್ನ ಶಿವಶ್ರೀ ಅವರು ಭಾವಪೂರ್ವಕವಾಗಿ ಹಾಡಿದ್ದಾರೆ. ಈ ಹಾಡಿಗೆ ಅನೇಕ ಮಂದಿ ಕಾಮೆಂಟ್ಸ್ ಮಾಡ್ತಾ ಇದ್ದು Tejasvi Surya ಅವರ ನೆನಪು ಕಾಣ್ತಾ ಇದೆ ಅಂತ ಗಾಯಕಿಯ ಕಾಲೆಳಿತಾ ಇದ್ದಾರೆ. ಇನ್ ಸ್ವಲ್ಪ ದಿನ ಅಷ್ಟೇ ತಡೆದುಕೊಳ್ಳಿ ಮೇಡಮ್, ಆಮೇಲೆ ನೆನಪು ಕಾಡೋದಿಲ್ಲ ಅಂತ ಇನ್ ಕೆಲವರು ತಮಾಷೆ ಮಾಡ್ತಿದ್ದಾರೆ. ಇನ್ನು ಶಿವಶ್ರೀ ಅವರು ಸಮಾಜ ಸೇವೆಯಲ್ಲೂ ಕೂಡ ತಮ್ಮನ್ನ ತಾವು ತೊಡಗಿಸ್ಕೊಂಡಿದ್ದಾರೆ. ಅರವತ್ನಾಲ್ಕು ಪ್ರಕಾರದ ಕಲೆಗಳ ಬಗ್ಗೆ ಅರಿವನ್ನ ಮೂಡಿಸೋ ಆಹುತಿ ಅನ್ನೋ ಫೌಂಡೇಶನ್ ನಡೆಸ್ತಾ ಇದ್ದಾರೆ. ಇದರಲ್ಲಿ ನೃತ್ಯ, ಸಂಗೀತವನ್ನ ಹೇಳಿಕೊಡಲಾಗುತ್ತೆ. ಸೈಕ್ಲಿಂಗ್, ಟ್ರೆಕ್ಕಿಂಗ್, ಮ್ಯಾರಥಾನ್ನಲ್ಲೂ ಕೂಡ ಇವರು ಮುಂದೆ. ಇತ್ತೀಚೆಗೆ ನಡೆದ ಐರನ್ ಮ್ಯಾನ್ ನಾಲ್ಕನೇ ಎಡಿಷನ್ನಲ್ಲಿ ಭಾಗಿಯಾಗಿದ್ರು. ಇದರಲ್ಲಿ Tejasvi Surya ಅವರು ಕೂಡ ಭಾಗಿಯಾಗಿದ್ದು ವಿಶೇಷ. ಇನ್ನು Tejasvi Surya ಹಾಗೆ ಶಿವಶ್ರೀ ಸ್ಕಂದಪ್ರಸಾದ್ ಕುಟುಂಬ ವರ್ಗ ಇಲ್ಲಿ ತನಕ ಬಹಿರಂಗವಾಗಿ ಯಾವುದೇ ಹೇಳಿಕೆಯನ್ನ ಕೊಟ್ಟಿಲ್ಲ. ಆದ್ರೆ ಅವರ ಆಪ್ತ ಬಳಗ ಇದನ್ನ ದೃಢಪಡಿಸಿದೆ. ಮದುವೆ ಅತ್ಯಂತ ಖಾಸಗಿಯಾಗಿ ನಡೆಯುತ್ತೆ ಅಂತಾನೂ ತಿಳಿದು ಬಂದಿದೆ. ಇತ್ತೀಚೆಗೆ ಗೋವಾದಲ್ಲಿ ನಡೆದ ಐರನ್ ಮ್ಯಾನ್ ಮ್ಯಾರಥಾನ್ನಲ್ಲಿ Tejasvi Surya ಗೆದ್ದಿದ್ರು. ಆ ಸಂದರ್ಭದಲ್ಲಿ ಶಿವಶ್ರೀ ಕೂಡ ಅಲ್ಲಿದ್ರು. ರಾಜಕೀಯ ನಾಯಕನಾಗಿ ಗುರುತಿಸಿಕೊಂಡಿರೋ Tejasvi Surya ಗಾಯಕಿ ಶಿವಶ್ರೀಯನ್ನ ಮೀಟ್ ಮಾಡಿದ್ದಲ್ಲಿ ಇವರಿಬ್ಬರ ಇನ್ಸ್ಟಾ ಪೋಸ್ಟ್ಗಳೇ ಇದ್ರ ಬಗ್ಗೆ ಮಾಹಿತಿ ಕೊಡುತ್ತವೆ.
ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಪ್ರಕಾರ ಬಿಡುವಿಲ್ಲದ ನಡುವೆಯೂ Tejasvi Surya ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಶಿವಶ್ರೀಯ ಕಾರ್ಯಕ್ರಮಕ್ಕೆ ಹಾಜರಾಗಿದ್ರು. ಚೆನ್ನೈನಲ್ಲಿ ಆಯೋಜಿಸಿದ್ದ ಈ ಕಾರ್ಯಕ್ರಮಕ್ಕೆ Tejasvi Surya ದಿಢೀರಾಗಿ ಎಂಟ್ರಿ ಕೊಟ್ಟಿದ್ರು. ಈ ವೇಳೆ ತಾನು ಶಿವಶ್ರೀಯ ಅತಿ ದೊಡ್ಡ ಅಭಿಮಾನಿ, ಇವರ ಕಾರ್ಯಕ್ರಮ ಇಲ್ಲಿ ನಡೀತಿದೆ ಅನ್ನೋ ಮಾಹಿತಿ ಗೊತ್ತಾಗಿ ಇಲ್ಲಿಗೆ ಬಂದಿರೋದಾಗಿ ಹೇಳ್ಕೊಂಡಿದ್ರು. ಈ ಕಾರ್ಯಕ್ರಮದಲ್ಲಿ ಶಿವಶ್ರೀ ಹಾಡು ಕೇಳೋದಕ್ಕೆ ಸಿಕ್ಕಿರೋ ಅವಕಾಶ ನನ್ನ ಭಾಗ್ಯ ಅಂತಾನೂ ಹೇಳ್ಕೊಂಡಿದ್ರು. ಆದ್ರೆ ಇವರಿಬ್ರು ಆತ್ಮೀಯರಾಗಿದ್ದು ಎಲ್ಲಿ, ಹೇಗೆ ಅನ್ನೋದನ್ನ ನೋಡೋದಾದ್ರೆ ಇಲ್ಲಿ ಬಹಳ ಇಂಪಾರ್ಟೆಂಟ್ ಆಗಿ ಅನೇಕ ವರ್ಷಗಳಿಂದ ಸಂಸದ Tejasvi Surya ಅವರು ಗಾಯಕಿ ಶಿವಶ್ರೀ ಇಬ್ರಿಗೂ ಒಬ್ಬೊಬ್ರ ಬಗ್ಗೆ ಗೊತ್ತೇ ಇದೆ. ಆದ್ರೆ ಇವರಿಬ್ಬರ ಸೋಷಿಯಲ್ ಮೀಡಿಯಾ ಖಾತೆಗಳು ಗೋವಾದ ಐರನ್ ಮ್ಯಾನ್ ಚಾಂಪಿಯನ್ಶಿಪ್ ಕತೆ ಹೇಳ್ತಾ ಇದೆ. ಇವರಿಬ್ರು ಗೋವಾದಲ್ಲಿ ನಡೆದ ಐರನ್ ಮ್ಯಾನ್ ಚಾಲೆಂಜ್ ರಿಲೇಯಲ್ಲಿ ಆತ್ಮೀಯರಾಗಿರೋ ಸಾಧ್ಯತೆಯನ್ನ ಹೇಳ್ತಾ ಇದೆ.
How a young Indian must be. It just uh, was something that I had to do, and uh, my friends, uh, my team pushed me to do this. And uh, when our Honorable Prime Minister started the Fit India movement, encouraged the entire country and especially young of India to be physically fit, to be strong, uh, it gave me a new sense of purpose. It was quite a challenge to uh, train and uh, do this over the last uh, three, four uh, months with all the travel, with all the work, but so many people who were more busier than me, much older than me, more uh, uh, pressing uh, schedules than me, they were doing it, and that gave me so much of energy, so much of strength. We as Young India will strive to be.
ಗೋವಾದಲ್ಲಿ ನಡೆಯೋ ಅಂತಾರಾಷ್ಟ್ರೀಯ ಐರನ್ ಮ್ಯಾನ್ ರೇಸ್ನಲ್ಲಿ ಇಬ್ಬರೂ ಪಾಲ್ಗೊಂಡಿದ್ರು. ವಿಶೇಷ ಅಂದ್ರೆ ಈ ಐರನ್ ಮ್ಯಾನ್ ರೇಸ್ ಅನ್ನ ಯಶಸ್ವಿಯಾಗಿ ಪೂರ್ಣಗೊಳಿಸಿದ ಮೊದಲ ಸಂಸದ Tejasvi Surya ಅನ್ನೋ ಹೆಗ್ಗಳಿಕೆಗೂ ಪಾತ್ರರಾಗಿದ್ದಾರೆ. ಇದೇ ರೇಸ್ ಅನ್ನ ಶಿವಶ್ರೀ ಕೂಡ ಕಂಪ್ಲೀಟ್ ಮಾಡಿದ್ದಾರೆ. ಸಾವಿರದ ಒಂಬೈನೂರು ಮೀಟರ್ ಈಜು, ಬರೋಬ್ಬರಿ ತೊಂಬತ್ತು ಕಿಲೋಮೀಟರ್ ಸೈಕ್ಲಿಂಗ್ ಹಾಗೂ ಇಪ್ಪತ್ತೊಂದು ಪಾಯಿಂಟ್ ಒಂದು ಕಿಲೋಮೀಟರ್ ಓಟ ಈ ಐರನ್ ಮ್ಯಾನ್ ರೇಸ್ನ ವಿಶೇಷತೆ. ಇಬ್ಬರೂ ತಮ್ಮ ಸಾಧನೆಯನ್ನ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿಕೊಂಡಿದ್ದಾರೆ. ಗೋವಾದ ರೇಸ್ ಇವರಿಬ್ಬರ ಆತ್ಮೀಯತೆಗೆ ಕಾರಣವಾಗಿರಬಹುದು ಅನ್ನೋ ಲೆಕ್ಕಾಚಾರ ಕೂಡ ಶುರುವಾಗಿದೆ. ಅದೇನೇ ಆಗಿರಬಹುದು, Tejasvi Surya ಅವರಿಗೆ ಕಂಕಣದ ಭಾಗ್ಯ ಕೂಡಿ ಬಂದಿದೆ. ಶಿವಶ್ರೀ ಅವರ ಜೊತೆ ಮಾರ್ಚ್ ನಾಲ್ಕಕ್ಕೆ ಮದುವೆಯಾಗುತ್ತೆ ಅನ್ನೋ ಸುದ್ದಿ ಕೂಡ ಇದೆ. ಇದ್ರ ಬಗ್ಗೆ Tejasvi Surya ಮಾತ್ರ ಇಲ್ಲಿವರೆಗೂ ಈ ಮದುವೆ ವಿಚಾರದ ಬಗ್ಗೆ ಎಲ್ಲೂ ಏನನ್ನು ಹೇಳ್ಕೊಂಡಿಲ್ಲ. ಇನ್ ಮುಂದಿನ ದಿನದಲ್ಲಿ ಇದ್ರ ಬಗ್ಗೆ ಅಧಿಕೃತವಾಗಿದೆ ಅನ್ನೋ ಮಾಹಿತಿಯನ್ನ ಹಂಚ್ಕೊಳ್ಬಹುದು. Tejasvi Surya ಅವರು ರಾಜಕೀಯದಲ್ಲಿ ಹೆಸರು ಮಾಡಿದ್ರೆ Sivasri Skandaprasad ಅವರು ಕಲಾವಿದೆಯಾಗಿ ಕೂಡ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಯಶಸ್ಸನ್ನ ಪಡಿಬಹುದು ಅಂತ ಹೇಳಲಾಗ್ತಾ ಇದೆ. ಈಗಾಗಲೇ ಒಂದಷ್ಟು ಹೆಸರು ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಗಾಯಕಿಯಾಗಿ, ನೃತ್ಯಗಾರ್ತಿಯಾಗಿ ಇನ್ನಷ್ಟು ಗಮನ ಸೆಳಿಬಹುದು.